ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ MP Mudale. ಇವತ್ತು ನಿಮಗೆ ನಾವೊಂದು ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥ ಸುದ್ದಿಯನ್ನು ನಿಮ್ಮ ಮುಂದೆ ನಾವು ಹೊತ್ಕೊಂಡು ಬಂದಿದ್ದೀವಿ. ಆ ಸುದ್ದಿ ಏನಪ್ಪಾ ಅಂತಂದ್ರೆ, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರಿಗೆ ಸಂಬಂಧಪಟ್ಟಿರುವಂಥ ವಿಷಯ. ಯಾಕಂದ್ರೆ ಇಲ್ಲಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿರುವಂಥ ವಿಷಯನ ನಿಮ್ಮ ಮುಂದೆ ನಾವು ಎತ್ಕೊಂಡು ಬಂದಿದ್ದೀವಿ. ಆ ವಿಷಯ ಏನಪ್ಪಾ ಅಂತಂದ್ರೆ, ಚಿಕ್ಕಪೇಟ್ ಗ್ರಾಮದಿಂದ ದೇವದೇವವನಕ್ಕೆ ಹೋಗ್ತಿರುವಂಥ ರಸ್ತೆ ಮಧ್ಯೆ ಮಾರ್ಗದಲ್ಲಿ ಡಿವೈಡರ್ಗಳ ಮಧ್ಯೆ ಹಚ್ಚಿರುವಂಥ ನೆಟ್ಟಿರುವಂಥ ಗಿಡಗಳ ಬಗ್ಗೆ, ಅವರ ಗಿಡಗಳಿಗೆ ಪೋಷಣೆ ಮತ್ತು ಪಾಲನೆ ಮಾಡೋದ್ರ ಬಗ್ಗೆ ನಿಮಗೆ ನಾವೊಂದು ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಹೆಂಗಿದೆ ನಮ್ಮ ಸ್ಥಿತಿಗತಿ ಅಂದ್ರೆ, ಇಲ್ಲಿ ಈಶ್ವರ್ ಖಂಡ್ರೆ ಅವರು ಈ ಸುದ್ದಿ ನೋಡಲೇಬೇಕಾಗಿದೆ. ಯಾಕಂದ್ರೆ ಇದು ನಮ್ಮ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು Karnataka ರಾಜ್ಯದಲ್ಲಿ ಹಸಿರುಕರಣ ಮಾಡಬೇಕೆಂಬ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಇವತ್ತು ಅರಣ್ಯ ಇಲಾಖೆಯನ್ನ ತಾವು ಪಡ್ಕೊಂಡಿದ್ದಾರೆ. ಆದರೆ ನಮ್ಮ ಬೀದರ್ ಜಿಲ್ಲೆಯ ಅರಣ್ಯ ಅಧಿಕಾರಿಗಳು ಹೇಗೆಲ್ಲ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ, ಈಶ್ವರ್ ಖಂಡ್ರೆ ಅವರಿಗೆ ಹೇಗೆಲ್ಲ ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ನಾವು ತೋರಿಸ್ತಾ ಇರೋದೇನಪ್ಪಾ ಅಂದ್ರೆ, ಚಿಕ್ಕಪೇಟ್ ರಿಂಗ್ ರೋಡ್ ದಿಂದ ದೇವದೇವನಕ್ಕೆ ಹೋಗ್ತಿರುವಂತ ಈ ರಸ್ತೆ ಮಧ್ಯದಲ್ಲಿ ಡಿವೈಡರ್ ಇದಾವೆ. ಡಿವೈಡರ್ ಮಧ್ಯೆ ಗಿಡಗಳು ನೆಡೆಸಿದ್ದಾರೆ. ಈ ಗಿಡಗಳನ್ನ 2023-24ನೇ ಸಾಲಿನಲ್ಲಿ ನಡೆಸಿರುವಂತಹ ಗಿಡಗಳನ್ನ ಈಶ್ವರ್ ಖಂಡ್ರೆ ಅವರು 35 ಲಕ್ಷಕ್ಕೂ ಅಧಿಕ ಗಿಡಗಳನ್ನ ನಡೆಸ್ತೀವಿ ಅಂತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ಇಲ್ಲಿ ಹಚ್ಚಲಾಗಿತ್ತು. ನಮ್ಮ ಜಿಲ್ಲೆ ಅಧಿಕಾರಿಗಳು ಕೂಡ ಹಚ್ಚಿದ್ದಾರೆ. ಆದರೆ ಇವತ್ತ 2023-24ನೇ ಸಾಲಿನಲ್ಲಿ ಹಚ್ಚಿರುವಂತಹ ಈ ಗಿಡಗಳನ್ನ ಹೇಗೆ ಪೋಷಣೆ ಪಾಲನೆ ಮಾಡ್ತಾ ಇದ್ದಾರೆ, ಇದಕ್ಕೆ ಮೇಂಟೆನೆನ್ಸ್ ಹೇಗೆ ತೆಗಿತಾ ಇದ್ದಾರೆ ಎಂಬುದು ಕೂಡ ನಿಮಗೆ ನಾವಿಲ್ಲಿ ತೋರಿಸ್ತೀವಿ. ಗಿಡ ಸರಿಯಾಗಿ ಬೆಳೆಯಕ್ಕೆ ಬರ್ತಾ ಇಲ್ಲ, ಗಿಡಕ್ಕೆ ಸರಿಯಾದ ರೀತಿಯಿಂದ ಯಾವುದೇ ಗೊಬ್ಬರಗಳನ್ನು ಹಾಕ್ತಾ ಇಲ್ಲ. ಮತ್ತೆ ಈ ಗಿಡ ಸುತ್ತಮುತ್ತಲು ಒಂದಿಷ್ಟೆಲ್ಲ ಕ್ಲೀನ್ ಮಾಡಬೇಕಿತ್ತು, ಇದು ಮೇಂಟೆನೆನ್ಸ್ ಚಾರ್ಜ್ ಅಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆ ನಡ್ಕೊಂಡು ಹೋಗ್ಲಿಕ್ಕೂ ಆಗ್ತಾ ಇಲ್ಲ, ಇಂಥ ಒಂದು ಪರಿಸ್ಥಿತಿ ಇದೆ. ಆದರೆ ನಮ್ಮ ಜಿಲ್ಲೆಯ ಅರಣ್ಯಾಧಿಕಾರಿಗಳು ಹಾರಿಕೆ ಒತ್ತಡ ಕೊಡೋ ಮೂಲಕ ಈಶ್ವರ್ ಖಂಡ್ರೆ ಅವರಿಗೆ ಒಂದಿಷ್ಟು ಕಿವಿಯ ಮೇಲೆ ಹೂವಿಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ನಿಮ್ಗೆ ಇಲ್ಲಿ ನಾವು ಹೇಳಲೇಬೇಕಾಗಿದೆ. ಯಾಕಂದ್ರೆ ನಿಮ್ಗೆ ತೋರಿಸ್ತಾ ಇದ್ದೀವಲ್ಲ, ಇಲ್ಲಿ ಗಿಡ ಕೂಡ ಮುರಿದು ಹೋಗ್ಬಿಟ್ಟಿದೆ. ಈ ಗಿಡ ಕೂಡ ಯಾರು ನೋಡ್ಕೊಳ್ಳೋಕ್ಕೂ ತಯಾರಿಲ್ಲ. ಎಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ನೋಡಿ, ಗಿಡ ಇವರು ಮೇಂಟೆನೆನ್ಸ್ ಮಾಡಿದೀನಿ ಅಂತ ಹೇಳಿ ಸಾಕಷ್ಟು ಲಕ್ಷಾಂತರ ರೂಪಾಯಿದಲ್ಲಿ ಬಜೆಟ್ ಅನ್ನ ತೆಗ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಗಿಡನೇ ಇಲ್ಲ, ಗಿಡನೇ ಇಲ್ಲ. ಗಿಡ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಕೂಡ ಈಶ್ವರ್ ಖಂಡ್ರೆ ಅವರಿಗೆ ನೋಡಬೇಕು. ಇದು 2023-24ನೇ ಸಾಲಿನಲ್ಲಿ ಹಚ್ಚಿರ್ತಕ್ಕಂಥ ಗಿಡಗಳ ಮೇಂಟೆನೆನ್ಸ್ ಹೇಗಿದೆಯಪ್ಪ ಅಂದ್ರೆ, ನೀವು ಎದುರಿ ನೀರು ಇಂಗಬೇಕು, ನೀರುಗಳನ್ನ ನಿಂದಿರ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಆ ಗಿಡಗಳನ್ನ ಬೆಳೆಸ್ಬೇಕಂತ ಉದ್ದೇಶ ಇದೆ. ಆದರೆ ಈ ಗಿಡಗಳೆಲ್ಲ ನೀರು ಸಿಗ್ಲಾರ್ದಕ್ಕೆ, ಗೊಬ್ಬರ ಸಿಗ್ಲಾರ್ದಕ್ಕೆ ಹೇಗೆಲ್ಲ ಹಾಳಾಗ್ತಾ ಇದೆ ಎಂಬುದು ಇಲ್ಲಿ ನಿಮಗೆ ನಾವು ತೋರಿಸ್ತಾ ಇದೀವಿ. ಆದರೆ ಇಲ್ಲಿ ಲಕ್ಷಾಂತರ ರೂಪಾಯಿಯನ್ನ ಲೂಟಿ ಹೊಡೆಯುವಂತಹ ಕೆಲಸ ನಡೀತಾ ಇದೆ. ಹೇಗೆಲ್ಲ ಲೂಟಿ ಹೊಡಿತಾರೆ ಅನ್ನೋದು ನಿಮಗೆ ಸಂಪೂರ್ಣವಾಗಿ ವಿವರಗಳನ್ನು ತೋರಿಸ್ತೀವಿ, ವಿತ್ ಡಾಕ್ಯುಮೆಂಟ್ಸ್ ಜೊತೆಯಲ್ಲಿ ತೋರಿಸ್ತೀವಿ. ಯಾಕಂದ್ರೆ ಈ ರೀತಿಯಾಗಿ ಇಲ್ಲಿ ಭ್ರಷ್ಟಾಚಾರ ನಡೀತಿರೋದು ಈಶ್ವರ್ ಖಂಡ್ರೆ ಅವ್ರ ಗಮನಕ್ಕೆ ಬರ್ತಾ ಇಲ್ಲ. ಎಲ್ಲ ನಾವು ತಿಳಿಸಿರೋ ಹಾಗೆ NARANJA EXPRESS ಸುದ್ದಿವಾಹಿನಿಯು ಇಲ್ಲಿ ಇರ್ತಕ್ಕಂಥ ಅರಣ್ಯ ಇಲಾಖೆ ಅಧಿಕಾರಿಗಳಾಗಿರಲಿ ಅಥವಾ RFOಗಳಾಗಿರಲಿ ಅಥವಾ ವಾಚರ್ಗಳಾಗಿರಲಿ ಎಲ್ಲಿದ್ದಾರೆ, ಅವ್ರು ಏನು ಕೆಲಸ ಮಾಡ್ತಾ ಇರೋದು ಕೂಡ ಇಲ್ಲಿ ಒಂದು ನಾನು ನಿಮಗೆ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರಗಳನ್ನ ಕೊಡ್ತೀನಿ. ಯಾಕೆ ಕೊಡ್ತೀನಿ ಅಂತಂದ್ರೆ ಇದು ನಿಮಗೆ ದಾಖಲಾತಿ ಸಮೇತ ಕೊಡ್ತಾ ಇದ್ದೀನಿ. ಅವರೇ ಕೊಟ್ಟಿರೋಂಥ ದಾಖಲಾತಿ, ನಾವು ಯಾರು ಕೊಟ್ಟಿಲ್ಲ. ಇದು ನಾವು ಮಾಹಿತಿ ಹಕ್ಕಲ್ಲಿ ಪಡೆದುಕೊಂಡು ಈ ವಿಚಾರವನ್ನು ನಿಮ್ಮ ಮುಂದೆ ನಾವು ತಂದಿಡ್ತಾ ಇದ್ದೀವಿ. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಗಿಡಗಳಂದ್ರೆ, ಅವು ಅಲ್ಲೇ ರೋಸಿಗೆ ಹೋಗಿ ಗಿಡಗಳೆಲ್ಲ ಹೇಗಾಗಿದೆ ನೋಡಿ. ಗಿಡದ ನಿಮಗೆ ತೋರಿಸ್ತೀನಿ, ಗಿಡನೇ ಇಲ್ಲ. ಆದ್ರೂ ಕೂಡ ಇದ್ರ ಮೇಲೆ ಮೇಂಟೆನೆನ್ಸ್ ತಗೊಳ್ತಾ ಇದ್ದಾರೆ. ಮೇಂಟೆನೆನ್ಸ್ಗಳೆಲ್ಲ ಹೇಗೆ ತಗೊಳ್ತಾ ಇದ್ದಾರೆ ಅಂತಂದ್ರೆ, ಇವರು 2023-24ನೇ ಸಾಲಿನಲ್ಲಿ ಗಿಡಗಳನ್ನ ನಡೆಸಿದ್ದಾರೆ. ಆ ನಂತರ 2025-26ನೇ ಸಾಲಿನಲ್ಲಿ ಇವರು ಸುಮಾರು ಅಂದಾಜು ಆ 4,65,000 ರೂಪಾಯಿಯನ್ನ ಈ ಗಿಡಗಳ ಮೇಲೆ ಅವರು ಹಣಗಳನ್ನ ಕೊಳ್ಳೆ ಹೊಡೆದಿದ್ದಾರೆ. ಇದು ಈಶ್ವರ್ ಖಂಡ್ರೆ ಅವ್ರ ಗಮನಕ್ಕೆ ಬರ್ತಾ ಇಲ್ಲ. ಇದನ್ನು ಸ್ವಲ್ಪ ತನಿಖೆ ಮಾಡಬೇಕು. ಇಲ್ಲಿರ್ತಕ್ಕಂಥ ಅರಣ್ಯ ಅಧಿಕಾರಿಗಳಾಗಿರ್ಬೋದು, RFOಗಳಾಗಿರ್ಬೋದು, DFOಗಳಾಗಿರ್ಬೋದು ಅಥವಾ ವಾಚರ್ಗಳು ಕೂಡ ಎಲ್ಲಿದ್ದಾರೆ ಅಂತಕ್ಕಂಥ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ನಾವೇನು ತೋರಿಸ್ತಾ ಇದೀವಲ್ಲ, ಇದು ನಿಮಗೆ ಒಂದಿಷ್ಟು ನಾವು ಸಂಪೂರ್ಣವಾದ ಮಾಹಿತಿಗಳನ್ನು ನಿಮ್ಮೊಂದಿಗೆ ನಾವು ಬಂದಿದ್ದೀವಿ. ಯಾಕಂದ್ರೆ 2025-26ನೇ ಸಾಲಿನಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡಿರುವಂಥ ಕರ್ಮಕಾಂಡದ ಬಗ್ಗೆ ನಾವು ವಿಚಾರ ಮಾಡಬೇಕಾದ್ರೆ, ಇಲ್ಲಿ 2000 ಹಿಂದ್ಗಡೆನೆ ಈ ಗಿಡಗಳನ್ನ ಹಚ್ಚಿರ್ತಾರೆ.
ಅಂದ್ರೆ ಇದಕ್ಕೆ ಸಂಡೇಗೆ ಅಂದ್ರೆ ಇಲ್ಲಿ ಬೀದರ್ಕ ಐದಿಗೆ ಹೊಂಟ್ರೇನು? ಅಲ್ಲಿ ಅದು ಎಷ್ಟಕ್ಕದ?
ಈ ಗಿಡಗಳನ್ನು ಯಾವಾಗ ಹಚ್ಚಿರ್ತಾರೆ? 2023-24ನೇ ಸಾಲಿನಲ್ಲಿ ಗಿಡಗಳನ್ನು ನೆಡೆಸಿರ್ತಾರೆ.
ಯಾರೇ ಅಂದ್ರೆ ನೀವು ಎಷ್ಟಕ್ಕೆ ಹೋಗ್ತಿರೋ?
ಈ ರಸ್ತೆಯ ಮಧ್ಯದಲ್ಲಿ ಚಿಕ್ಕಪೇಟ್ ಗ್ರಾಮದಿಂದ ದೇವದೇವ ವನಕ್ಕೆ ಹೋಗುವಂತ ಈ ಒಂದು ರಿಂಗ್ ರೋಡ್ ಅಲ್ಲಿ ಈ ಮಧ್ಯವಾಗಿರ್ತಕ್ಕಂಥ ಡಿವೈಡರ್ ಮಧ್ಯೆ ಹಚ್ಚಿರ್ತಾರೆ.
ಹಾಂ,
ಆದರೆ ಈ ಒಂದು ಡಿವೈಡರ್ ಮಧ್ಯೆ ಬರ್ತಕ್ಕಂಥ ಗಿಡ ಮರಗಳಿಗೆ ರಕ್ಷಣೆ ಮಾಡಲಿಕ್ಕೆ ವಾಚರ್ಗಳನ್ನ ನೇಮಕ ಮಾಡ್ತಾರೆ.
ಆಯ್ತು, ಬರೋಬ್ಬರಿ ಫೋನ್ ಇಲ್ಲ ಇಲ್ಲ ಈ ಕಡೆ.
ವಾಚರ್ಗಳಿಗೆ ಕನಿಷ್ಠ ಪಕ್ಷ 365 ದಿನಗಳ ಕಾಲ ಇಲ್ಲಿ ಅವರಿಗೆ ಹಣ ಕೊಡ್ತಾರೆ.
ಓಕೆ.
ತಿಂಗಳಿಗೆ ಇಂತಿಷ್ಟು ಹಣ ಅಂತ ಕೊಡ್ತಾರೆ. ಆ ಹಣದ ಲೆಕ್ಕ ನಾವು ಹಾಕೊಂಡ್ರೆ 4,40,847 ರೂಪಾಯಿ ಅವ್ರಿಗೆ ಆಗಿದ್ರೆ ಈ ಗಿಡ ಮರಗಳು ಯಾಕೆ ಸರಿಗಿರ್ತಾ ಇರಲಿಲ್ಲ? ಆ ಗಿಡಗಳು ನೋಡ್ಕೊಂಡು ಇವ್ರ ಸಮಸ್ಯೆ ಏನಾಗ್ತಾ ಇದೆ, ಯಾಕೆ ಈ ರೀತಿ ನಿಮ್ಗೆ ನಾವು ಹೇಳ್ತಾ ಇದೀವಿ ಅಂದ್ರೆ, ಇಲ್ಲಿ ಯಾವುದೇ ಕಾರಣ ಕೇವಲ ಇದು ನಿಮಗೆ ನಾವು ತೋರಿಸ್ತಾ ಇರೋದೇನಪ್ಪಾ ಅಂತಂದ್ರೆ, ಅರಣ್ಯ ಇಲಾಖೆಯಲ್ಲಿ ಮಾಡಿರುವಂತಹ ಕರ್ಮಕಾಂಡದ ಒಂದನೇ ಎಪಿಸೋಡ್ ನಿಮ್ಗೆ ನಾವು ತೋರಿಸ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಚಿಕ್ಕಪೇಟ್ ರಿಂಗ್ ರೋಡ್ ದಿಂದ ದೇವದೇವ ವನಕ್ಕೆ ಹೋಗ್ತಿರುವಂತಹ ಈ ರಸ್ತೆ ಏನ್ ನಿಮ್ಗೆ ತೋರಿಸ್ತಾ ಇದೀವಲ್ಲ, ಈ ರಸ್ತೆ ಮಧ್ಯೆ ಯಾವುದೇ ಗಿಡಗಳು ಕೂಡ ಸರಿಯಾಗಿಲ್ಲ. ಯಾವುದೇ ಗಿಡ ಮರಗಳು ಕೂಡ ಇಲ್ಲಿ ಸರಿಯಾಗಿ ಇದಕ್ಕೆ ಪೋಷಣೆ ಪಾಲನೆ ಮಾಡ್ಲಿಕ್ಕೆ ವಾಚರ್ಗಳಿಲ್ಲ. ಇಲ್ಲಿರ್ತಕ್ಕಂಥ DFO ಆಗಿರ್ಬೋದು, RFO ಆಗಿರ್ಬೋದು ಹಾಗೂ ಇನ್ನೊಬ್ಬ ಯಾರೇ ಅಧಿಕಾರಿಗಳಾಗಿರ್ಲಿ, ಅವರ ನಿಷ್ಕಾಳಜಿತನದಿಂದಾಗಿ ಈ ರೀತಿಯಾಗಿ ಗಿಡಗಳೆಲ್ಲ ಹಾಳಾಗ್ತಾ ಇದ್ದಾವೆ. ಆದರೆ ಈ ಗಿಡಗಳ ಮೇಲೆ ಲಕ್ಷ ಲಕ್ಷ ರೂಪಾಯಿಗಳನ್ನ ಕೊಳ್ಳೆ ಹೊಡೆಯುವಂತಹ ಕೆಲಸ ಇಲ್ಲಿ ನಡೀತಾ ಇದೆ. ಯಾಕಂದ್ರೆ ಕೇವಲ ಈ ಒಂದು ಗಿಡಗಳಿಗೆ ರಕ್ಷಣೆ ಮಾಡಲಿಕ್ಕೆ ವಾಚರ್ಗಳನ್ನ ನೇಮಕ ಮಾಡ್ತಾರೆ. ಆ ವಾಚರ್ಗಳು ಕೂಡ ಸರಿಯಾದ ಸಮಯಕ್ಕೆ ಇದಕ್ಕೆ ನೀರು ಹಾಕಿದ್ರೆ, ಪೋಷಣೆ ಮಾಡಿದ್ರೆ, ಪಾಲನೆ ಮಾಡಿದ್ರೆ ಈ ಗಿಡಗಳು ಇವತ್ತು ಎಷ್ಟೋ ಬೆಟ್ಟಕ್ಕೆ ಬೆಳೆದು ಹೋಗ್ತಾ ಇತ್ತು. ಆದರೆ ಅದು ಒಂದು ದೊಡ್ಡ ನಿಷ್ಕಾಳಜಿತನ. ಇದ್ರ ಮಧ್ಯದಲ್ಲಿ ನೋಡಿ ಇವರು ತೆಗೆದುಕೊಳ್ಬೇಕಿತ್ತು, ಆದ್ರೆ ಯಾವುದೂ ತೆಗಿಲಾರ್ದೇನೆ ಸುಮ್ಮನೆ ಈಗ 2 ವರ್ಷಗಳಿಂದ ಇವರು 4 ಲಕ್ಷ ರೂಪಾಯಿ ಸಮಥಿಂಗ್ ಅಮೌಂಟ್ ಅನ್ನ ಡ್ರಾ ಮಾಡ್ತಾ ಇದ್ದಾರೆ. ಇದರ ಸ್ಥಿತಿಗತಿ ನೀವು ನೋಡಬೇಕು. ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಗಿಡ ಬೆಳೆದು ಹೋಗ್ಬಿಟ್ಟಿದೆ, ಬೇರೆ ಬೇರೆ ಗಿಡಗಳೆಲ್ಲ. ಅದಕ್ಕೆ ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕು ಅನ್ನೋದು ಕೂಡ ಅವ್ರಿಗೆ ಅರ್ಥ ಆಗ್ತಾ ಇಲ್ಲೋ ಅಥವಾ ಬೇಕಂತಲೇ ಮಾಡ್ತಾರೋ ಗೊತ್ತಾಗ್ತಾ ಇಲ್ಲ. ಈಶ್ವರ್ ಖಂಡ್ರೆ ಅವರು ಈ ಒಂದು ವಿಚಾರದಲ್ಲಿ ಗಮನ ಹರಿಸಬೇಕಾಗಿದೆ. ಯಾಕಂದ್ರೆ ನೀವು ಕೊಟ್ಟಂತ ನೀವು ಶಪಥ, ಆ ಶಪಥನ ಇಲ್ಲಿನ ಅಧಿಕಾರಿಗಳು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ನೀವು ಇದೇ ರಸ್ತೆ ಮಧ್ಯ ಮಾರ್ಗದಲ್ಲಿ ನೀವು ನೋಡ್ಕೊಂಡ್ರೆ ನಿಮ್ಗೆಲ್ಲ ಗೊತ್ತಾಗುತ್ತೆ, ಇಲ್ಲಿ ಯಾವುದೇ ಗಿಡಗಳು ಕೂಡ ಬೆಳೆದು ನಿಂತಿಲ್ಲ. ಈ ತರ ಎಲ್ಲ ಒಂದ್ ಕಡೆ ಒಣಗಿ ಹೋಗ್ತಾ ಇದ್ದಾವೆ. ನೀರಿಲ್ಲದ ಕಾರಣಕ್ಕಾಗಿ, ಗೊಬ್ಬರ ಇಲ್ಲದ ಕಾರಣಕ್ಕಾಗಿ, ಅವರ ಮೇಂಟೆನೆನ್ಸ್ ಮಾಡಲಿಲ್ಲದ ಕಾರಣಕ್ಕಾಗಿ ಹೀಗೆಲ್ಲ ಹಾಳಾಗ್ತಾ ಇದ್ದಾವೆ. ಈಗಲಾದರೂ ಎಚ್ಚೆತ್ತುಕೊಂಡು ಅಧಿಕಾರಿಗಳಿಗೆ ಕಿವಿ ಹಿಂಡುವಂತ ಕೆಲಸ ಈಶ್ವರ್ ಖಂಡ್ರೆ ಅವರು ಮಾಡ್ತಾರ ಎಂಬುದನ್ನ ನಾವಿಲ್ಲಿ ಕಾದು ನೋಡಬೇಕಾಗಿದೆ. Estimate for maintenance 2 year old plantation for year 25-26. ಇದು ನಿಮಗೆ ದಾಖಲಾತಿ ತೋರಿಸ್ತಾ ಇದ್ದೀವಿ. ಈ ದಾಖಲಾತಿ ಪ್ರಕಾರ ಏನಿದೆಯಪ್ಪ ಅಂತಂದ್ರೆ Kalaburagi circle, Bidar division, sub division Bidar, range Bidar, location Chickpet ring road to Devadevana. ಅದರ ಅಮೌಂಟ್ ನಿಮ್ಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂದ್ರೆ 6 ಕಿಲೋಮೀಟರ್ವರೆಗೂ ಇದನ್ನ ಗಿಡ ಮರಗಳ ನಡೆಸಿದ್ದಾರೆ. 4,65,000 ರೂಪಾಯಿಯನ್ನ ಇಲ್ಲಿ ಡ್ರಾ ಮಾಡಲಾಗಿದೆ. SNB number 17/2025-26. ಇಲ್ಲಿರ್ತಕ್ಕಂಥ ಎಲ್ಲ ರೇಂಜ್ ಆಫೀಸರ್ಗಳು ಸಿಗ್ನೇಚರ್ ಮಾಡಿರ್ತಕ್ಕಂಥ ಎಲ್ಲ ದಾಖಲೆಯನ್ನ ನಿಮಗೆ ನಾವು ಇಲ್ಲಿ ತೋರಿಸ್ತೀವಿ. ಒಂದು ವೇಳೆ ಈ ಒಂದು ತರದ ಎಲ್ಲ ದಾಖಲಾತಿಗಳನ್ನ ನಾವು ಪಡೆದುಕೊಂಡೇ ಮಾಡ್ತಾ ಇದೀವಿ. ಒಂದು ವೇಳೆ ಇವರು ನಮಗೆ ತಪ್ಪಂತ ಕಂಡು ಬಂದ್ರೆ ಈ SNB ಬಲ್ಲಿ ಯಾಕೆ ಅವರು ಬರಿಬೇಕಿತ್ತು? ಈ ಒಂದು ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಕಾಮಗಾರಿಗಳ ಬಗ್ಗೆ ನಾವು ಆಲೋಚನೆ ಮಾಡಿದಾಗ ಈಗಾಗಲೇ ಕೊಟ್ಟಿರುವಂತಹ ಅವರೇ ಅಧಿಕಾರಿಗಳು ಕೊಟ್ಟಂತಹ ಮಾಹಿತಿ ಪ್ರಕಾರ ಎಲ್ಲ ಅಧಿಕಾರಿಗಳನ್ನ ಸಹಿ ಮಾಡಿದ್ದಾರೆ. ಇಲ್ಲಿ 4,65,000 ರೂಪಾಯಿ ಹಣಗಳನ್ನ ಇಲ್ಲಿ ನಿಮಗೆ ತೋರಿಸ್ತಾ ಇದೀವಲ್ಲ, ಇದು ಯಾವ ರೀತಿಯಾಗಿ ಪಡೆದುಕೊಂಡಿದ್ದಾರೆ? FNB ಏನು ಅಮೌಂಟ್ ಬರ್ದಿದಾರಲ್ಲ, ಈ ಅಮೌಂಟ್ ಒಂದ್ ವೇಳೆ ಅವರು FNB ಅಲ್ಲಿ ಬರಿಬೇಕಾದ್ರೆ ಇದು ಕಾಮಗಾರಿ ಆಗಿದೆ ಅಂತಲೇ ಅರ್ಥ. ಒಂದು ವೇಳೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಅವ್ರು ಯಾವ ರೀತಿ ಅರ್ಥ ಮಾಡ್ಕೋತಾರೆ ಅವರಿಗೆ ಬಿಟ್ಟಿರೋದು. ಈ ಒಂದು ಕಾಮಗಾರಿಯ ಹಣನ ತೆಗೆದುಕೊಳ್ಳಕ್ಕೆ FNB ಅಲ್ಲಿ ಅವರು ನಮೂದಿಸಿರ್ತಾರೆ. ಈಗಾಗಲೇ 4,65,000 ರೂಪಾಯಿನ ಕಳೆದ ವರ್ಷವೂ ಕೂಡ ಮೇಂಟೆನೆನ್ಸ್ ಚಾರ್ಜ್ ಅಂತ ತಗೊಂಡಿದ್ದಾರೆ. ಈ ವರ್ಷನೂ ಕೂಡ ಅಂದ್ರೆ 2025-26ನೇ ಸಾಲಿನಲ್ಲಿ ಕೂಡ ಇಲ್ಲಿ ಅಮೌಂಟ್ ಅನ್ನು ಪಡೆದುಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಸಹಿ ಮಾಡಿದ್ದಾರೆ. ಒಂದು ವೇಳೆ ನಾವು ಹೇಳೋದು ತಪ್ಪು ಅಂತ ನಿಮಗೆ ಕಾಣಿಸಿದ್ರೆ ನಿಮ್ಮ ಇಲಾಖೆಯಲ್ಲಿ ಯಾವ ರೀತಿ ನಡೀತೆ ಎಂಬುದನ್ನ ನೀವು ಸಾರ್ವಜನಿಕರಿಗೆ ತೋರಿಸಬೇಕಾಗಿದೆ. ಈಶ್ವರ್ ಖಂಡ್ರೆ ಅವರೇ, ಇದು ನಿಮ್ಮ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಈ ಒಂದು ಕರ್ಮಕಾಂಡದ ಇದು ಒಂದನೇ ಒಂದು ಎಪಿಸೋಡ್ ಅನ್ನ ನಿಮಗೆ ನಾವು ತರ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇದು ಹಂತ ಹಂತವಾಗಿ ಹಲವಾರು ಎಪಿಸೋಡ್ಗಳ ಮೂಲಕ ನಾವು ಹೊರತರುವಂತಹ ಪ್ರಯತ್ನ ಮಾಡ್ತಾ ಇದೀವಿ. ಖಂಡ್ರೆ ಅವರೇ, ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, naranja express ಸುದ್ದಿ ವಾಹಿನಿಯು ಇದು ಕೇವಲ ಒಂದು ವರ್ಷದ ನಿಮಗೆ ನಾವು ಇದನ್ನು ದಾಖಲಾತಿಗಳನ್ನು ಕೊಡ್ತಾ ಇದ್ದೀವಿ. ದಾಖಲಾತಿ ನಾವು ಕೊಟ್ಟಿದ್ದಲ್ಲ, ಇದು ಇಲಾಖೆಯವರೇ ಕೊಟ್ಟಿರುವಂತಹ ಒಂದು ದಾಖಲಾತಿ. ಹಂತ ಹಂತವಾಗಿ ಹಗರಣಗಳನ್ನ ಹೊರತೆಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಯಾಕಂದ್ರೆ ಇದಕ್ಕೆ ನಿಮ್ಮೆಲ್ಲರ ಕುಮ್ಮಕ್ಕಿದೆ ಅಂತಕ್ಕಂಥ ಜನ ಮಾತಾಡ್ತಾ ಇದ್ದಾರೆ. ಇಲ್ಲಿ ಲಕ್ಷಾಂತರ ರೂಪಾಯಿ ವರ್ಷಕ್ಕೆ 4,65,000 ರೂಪಾಯಿನ ಪಡ್ಕೊಳ್ತಾ ಇದ್ದಾರೆ, ಯಾವುದೇ ಕಾಮಗಾರಿ ಮೇಂಟೆನೆನ್ಸ್ ಮಾಡಲಾರ್ದೆ. ನೀವು ಒಂದಿಷ್ಟು ಇಲ್ಲಿ ತನಿಖೆಗೆ ಮಾಡಬಹುದು. ಒಂದು ವೇಳೆ ನಾವು ಇದು ಕೊಟ್ಟಿರತಕ್ಕಂಥ ದಾಖಲಾತಿ ನಮ್ದಲ್ಲ ಆಗಿದ್ರು ಕೂಡ ಇಲಾಖೆಯೇ ಸರ್ಟಿಫೈಡ್ ಮಾಡಿಕೊಟ್ಟಿದ್ದಾರೆ. ಈ ರೀತಿಯಾಗಿ ನಾವು ಮೇಂಟೆನೆನ್ಸ್ ಮಾಡ್ತಾ ಇದೀವಿ ಅಂತ ಹೇಳಿ. ಈಗ ಮೇಂಟೆನೆನ್ಸ್ ಮಾಡಿದೆಲ್ಲ ನಿಮಗೆಲ್ಲ ತೋರಿಸಲ್ಲ, ಇದೆಲ್ಲ ಗಿಡ ಮರಗಳೆಲ್ಲ ಹೇಗೆ ಬೆಳೆದೋಗಿದ್ದಾವೆ, ಅದ್ರ ಬಗ್ಗೆ ನೀವು ಸೂಕ್ತವಾಗಿ ತನಿಖೆ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂಬುದು naranja express ಸುದ್ದಿವಾಹಿನಿಯ ಒಂದು ಆಗ್ರಹವಾಗಿರ್ತದೆ. ಬಂಧುಗಳೇ, ತಮಗೆಲ್ಲ ಯಾರಿಗೆ ಇಷ್ಟವಾಗಿದೆ ಈ ಸುದ್ದಿಯನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಅನ್ನುವಂಥ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.